ಹತ್ತು ದೇವರಿಗೆ ಹರಕೆ ಮಾಡಿದೆ ನಾನು, ಮಕ್ಕಳನೆಂಬುದು ನಮಗಿಲ್ಲ ಕೂನ. ಏನು ತಪ್ಪು ಮಾಡಿದೆ ಶಿವನಲ್ಲಿ ನಾನು, ದೇವ ಬೇಡಿಕೊಂಬುವೇನು ಕೊಡು ಮಕ್ಕಳ ದಾನ. ಜೋ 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 ಜೋ, ದೇವ ಬೇಡಿಕೊಂಬುವೇನು ಕೊಡು ಮಕ್ಕಳ ದಾನ. ಜೋ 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 ಜೋ. ಜಂಗಮರ ಬಂದರ ಹಿಟ್ಟೆಲ್ಲ ನಂತಿ, ಬಾಬಾ ಬಂದರ ಬುಟ್ಟ್ಯಾಗ ರೊಟ್ಟಿಲ್ಲ ನಂತಿ. ಇಂಥದು ಸತ್ತು ಮನದಲ್ಲಿ ಇಟ್ಟಿ, ಇಂಥ ಪಾಪಿಗೆ ಮಕ್ಕಳು ಹೇಗೆ ಕೊಡಲಂತಿ? ಜೋ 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 ಜೋ. ಇಂಥ ಪಾಪಿಗೆ ಮಕ್ಕಳು ಹೇಗೆ ಕೊಡಲಂತಿ? ಜೋ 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 ಜೋ. ಹಿರಿಯರು ಮಾಡಿದ ಪಾಪ ಕಿರಿಯರಿಗೆ ಬಂತು, ಕಿರಿಯರು ಮಾಡಿದ ಪಾಪ ಸರ್ವರಿಗೆ ಬಂತು, ತಾ ಮಾಡಿದ ಪಾಪ ತನಗೇ ಬಂತು. ಹಿಂಗೆ ಪಾಪಿಗೆ ಮಕ್ಕಳ ಯಾತಕ್ಕೆ ಬೇಕು? ಜೋ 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 ಜೋ. ಇಂಥ ಪಾಪಿಗೆ ಮಕ್ಕಳು ಯಾತಕ್ಕೆ ಬೇಕು? ಜೋ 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 ಜೋ. ಪಾಪ ತೊಳ್ಕೊಲಕ ಕರಿಯಾಕಳ ಬೇಕು, ನೂರ ಒಂದು ಜಂಗಮರು ಅಲ್ಲಿ ನೆರಿಬೇಕು, ಸತ್ಯನಾರಾಯಣ ಪೂಜಾ ನಿತ್ಯ ನಡಿಬೇಕು, ಹರಕೂಡ ಚನ್ನ ವೀರೇಶನ ಭಿನ್ನ ಕೊಡಬೇಕು. ಜೋ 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 ಜೋ. ಹರಕೂಡ ಚನ್ನ ವೀರೇಶನ ಭಿನ್ನ ಕೊಡಬೇಕು. ಜೋ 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 ಜೋ. ಪಾಪ ತೊಳ್ಕೊಲಕ ಚಿಂತೆಯ ಬಿತ್ತು, ಹರಕೂಡ ಮುತ್ಯನ ದೈವ ಬಂದಿತ್ತು, ನಮ್ಮ ಮನಸ್ಸಿನ ಹರಕೆ ನಿಮಗ ಒಪ್ಪಿತ್ತು. ಮುಂದೆ ಶಿವರಾತ್ರಿ ತನಕ ಕಂದ ಹುಟ್ಟಿತ್ತು. ಜೋ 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 ಜೋ. ಮುಂದ ಶಿವರಾತ್ರಿ ತನಕ ಕಂದ ಹುಟ್ಟಿತ್ತು. ಜೋ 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 ಜೋ.
ಕಂದ ಹುಟ್ಟನೆಂದು ಖುಷಿಯ ನಾಗ್ಯಾಳ, ಮನದಲ್ಲಿ ಮುತ್ಯನ ಹೆಸರು ಇಟ್ಟಾಳ. ಜಡಿಸಿ ಜಡಿಸಿತೀನಂತ ಬಾಯಲ್ಲಿ ನುಡಿದಾಳ. ಯುಗಾದಿ ಹಬ್ಬಕ ಹರಗೂಡ ಊರಿಗೆ ಬಂದಾಳ. ಜೋ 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 ಜೋ, ಯುಗಾದಿ ಹಬ್ಬಕ ಹರಗೂಡ ಊರಿಗೆ ಬಂದಾಳ. ಜೋ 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 ಜೋ, ತೆಳ್ಳಗ ಬೆಳೆಸಾಳ ಬೆಳ್ಳಿ ಬಸವಣ್ಣ, ಅಪ್ಪನ ಗುಡಿದೊಳಗ ಒಪ್ಪಿಸಿದೆ ನಾನ. ಅಪ್ಪ ನಿಮ್ಮ ಜಾತ್ರೆ ಬಹಳ ಜುಮ್ಮಾರ, ದೇವ ತಪ್ಪದೆ ಬರುವೆನು ನಿಮ್ಮ ಗುಡಿಗೆ ಜರೂರ. ಜೋ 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 ಜೋ, ದೇವ ತಪ್ಪದೆ ಬರ್ತಾರ ನಿಮ್ಮ ಗುಡಿಗ. ಜೋ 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 ಜೋ, ಹತ್ತು ದೇವರಿಗೆ ಹರಕೆ ಮಾಡಿದೆ ನಾನು, ಮಕ್ಕಳನೆಂಬುದು ನಮಗಿಲ್ಲ ಕೂನ. ಏನು ತಪ್ಪು ಮಾಡಿದೆ ಶಿವನಲ್ಲಿ ನಾನ, ದೇವ ಬೇಡಿಕೊಂಬುವೆ ಕೊಡು ಮಕ್ಕಳ ದಾನ. ಜೋ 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 ಜೋ, ದೇವ ಬೇಡಿಕೊಂಬುವೇನು ಕೊಡು ಮಕ್ಕಳ ದಾನ. ಜೋ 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 ಜೋ.